ಸಾವಿತ್ರಮ್ಮ, ಸಾವಿತ್ರಮ್ಮ.
ಊರ್ಮಿಳೆ, ಏನವ? ಏನ್ ಊರ್ಮಿಳೆ, ಏನಕ್ಕೆ ಕೂಕತ್ತಿದಿ?
ಅಲಕನ್ ಸಾವಿತ್ರಮ್ಮ, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ನಿಮ್ಮ ಮೊಮ್ಮಗಳು ಮಾಡಿರೋ ಸರಿಯಮ್ಮ? ಚೆನ್ನಾಗಿ ಬುದ್ಧಿ ಕಲ್ತಿದ್ದಾಳ ನಿಮ್ಮ ಮೊಮ್ಮಗಳು.
ಏನ್ ಊರ್ಮಿಳೆ, ಅದೇನ್ ಹೇಳ್ತಿದ್ಯವ ನೀನು?
ಅದಕ್ಕಮ್ಮ, ನಿನ್ ಗೊತ್ತಿಲ್ವಾ? ಅವಳು ಅದೇನೋ ಇವಳು ಮೀನಾಕ್ಷಿ ಗಂಡನ್ ಕುಟ್ಟು ಓಡೋಗಿದ್ದಾಳಂತಲ್ಲ.
ಏನ? ಯಾರಂಗಂದ ನಿನ್ಗೆ? ಯಾರ ಸುಮ್ಮನಂಗ ಅಂದಿರ್ಬೇಕನ್ ಮಗ?
ಯಾಕೆ ಸುಮ್ಮನೆ ಏನಂದಾರಮ್ಮ? ಯಾಕೆ ಸುಮ್ಮನೆ ಅಂದರು? ಏನು ಜನಗಳು ಏನು ಹೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರಾ? ಅವಳು ಸರಿಯಾದ ಗುಡ್ಸಟಿಕನ ಹಾಕು. ಅಲ್ಲ, ನನ್ನ ಮಗನ ಬಾಳಲ್ಲಿ ಬೆಂಕಿ ಹಸ್ಬಿಟ್ಲಲ್ಲ. ಅಲ್ಲ, ಆ ಮಗಿನ್ ಬಿಟ್ಬಿಟ್ಟು ಹೋಗಕ್ಕೆ ಹೆಂಗ್ ಮನ್ಸ್ಪತ್ತು? ಇವತ್ತಲ್ಲ ನಾಳೆ ಸರಿ ಆಯ್ತಾರೆ ಸರಿ ಆಯ್ತಾರೆ ಅನ್ಕೊಂಡು ನಾವು ಸುಮ್ ತೊಳ್ಕೊಂಡ್ ತೊಳ್ಕೊಂಡ್ ಬಂದ್ರೆ ಈಗ ಸರಿಯಾಗಿ ಮಾಡಿದ್ಲಲ್ಲ ಉಮಾನ್ವ. ನಿಮ್ಮ ಮೊಮ್ಮಗಳು ಚೆನ್ನಾಗಿ ಬುದ್ಧಿ ಕಲ್ತಾವಳೆ.
ಸರಿ ಕಣ್ ಊರ್ಮಿಳ, ಇದೊಳ್ಳೆ ಸರಿ ಆಯ್ತಲ್ಲ, ನಾನು ತಗ ಬಂದಿದ್ದಿಲ್ಲ, ನಾನೇನ್ ಮಾಡೋಣ ಅದಕ್ಕೆ? ಅವು ಓಡೋಗಿದ್ದಾಳೋ ಬಿಟ್ಟಿದ್ದಾಳೋ ಅದು ನನಗೆ ಗೊತ್ತಿಲ್ಲ. ನನಗೇನು ಕೇಳಕ್ ಬಂದಿದ್ದೀನಿ ನೀನು?
ಎಲ್ಲಮ್ಮ ನಿನ್ ಮಗ ಎಲ್ಲ?
ಅಲ್ಲ, ನನ್ನ ಮಗ ಏನ್ ಮಾಡೋನು? ಅವನೇನ್ ಮಾಡಂತ ಇದೇ ನಿಂಗಂಡಿ ಏನು ಇದ್ಲ ನಿನ್ ಕಣ್ಮಟ್ಕೆ? 2 ತಿಂಗಳಾಗದೆ ಮಗಳು ಕಟ್ಕೊಂಡು ಹೋಗಿ ಅವಳು. ನಿಮಗೆ ಯಾರು ಇರ್ಬೇಕಾಗಿತ್ತು? ನಿಮ್ಮ ಮನೆ ಸೊಸೆ ಬಿಗೆ ಮಡಿಕೊಳ್ಳೋದು. ಓ, ಇದೊಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು ನೀನುವೇ.
ಹೇಗಿರ್ಸ್ಕೊಳ್ದ ನಿನ್ ಹೆಂಗಿರ್ಸ್ಕೊಂಡಿದ್ರು? ಇನ್ ಹೆಂಗಮ್ಮ ಇರ್ಸ್ಕೊಂಡಿದ್ರು? ಚೆನ್ನಾಗಿ ಮಾತಾಡ್ತಾ ಇದ್ದಿ ಬಿಡು ನೀನುವೇ.
ಏಲೇ ಇವಸಿನ ಯಾವಾಗ ಮಾತಾಡು? ಅವಳನ್ನ ಕಳ್ಸಿರೋರು ಯಾರು? ನನ್ನ ಮಕ್ಳು ಕಳ್ಸಿದ, ನಾವು ಕಳ್ಸಿದವು. ಇದೇ ನಿಂಗೆ ಮಾತಾಡಿ ನೀನು ಕುತ್ಕೊಬಿಟ್ಟಿಲಿ. ಅಲ್ಲ, ನಿನ್ನ ವಯಸ್ಸು ಸೊಸೆ ನಿನ್ ಬಿಗೆ ಇರ್ಸ್ಕೋಬೇಕಾಗಿತ್ತು ನೀನು. ಯಾಕೆ ಕಳಿಸ್ತೆ ನೀನು ಆರ್ಕೆ ಮೂರ್ಕೆ?
ಏನ್ ಸೀಮ್ಗಿಲ್ ಮಗಳು ಎತ್ತೀನಿ ನಂಗೆ ಆಡ್ತಿದ್ಲಲ್ಲ ಒಂದ್ ಸೊಸೆ, ಅದಕ್ಕೆ ಅದಕ್ಕೆ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಕಾಗಿದ್ದು.
ಅವ್ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಕಾಗಿದೆ ತಾನೇ. ಈಗ ಏನಾರು ಮಾಡ್ಕೊಂಡ್ರೆ ಸುಮ್ಕಿದ್ ಬಿಡು. ಇನ್ನೇನ್ ಮಾಡಂಗಿರೋದು? ಇನ್ನೇನ್ ಮಾಡಂಗಿರೋದು ಹೇಳು.
ಹಂಗಲ್ಲ ಕಣ್ರಮ್ಮ, ಹಿಂಗಂದ್ರೆ ಹೆಂಗೆ? ಈಗ ಮಗಿನ ಗತಿ ಏನು, ನನ್ನ ಮಗನ ಗತಿ ಏನು?
ಇಲ್ಲಿ ಯಾರ್ಗೆ ಹೇಳ್ತದಿ ನೀನು? ಯಾರ್ಗೆ ಹೇಳ್ತಾ ಇದೀಯ? ಯಾಕೆ ನಿನ್ಗೆ ಗೊತ್ತಿಲ್ವಾ? ಏ, ನನ್ನ ಮೊಮ್ಮಗಳು, ನನ್ನ ಸೊಸು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಮಾತಾಡ್ತೀಯ, ತಿರ್ಗಾ ಮಾತ್ಕೊಳೆ. ಏ, ನೀನೇ ಸರಿ ಮಾತು ಕಲ್ತಿರೋಳು ನೀನು? ಹಾಂ, ನೀನೇ ಸರಿಲೇ ಮಾತು ಕಲ್ತಿರೋಳು? ಅಯ್ಯ, ನಾನೇ ಸುಮ್ಮನಿರೋದ್ಕೇನೋ ನನಗೆ ನಿಜಕ್ಕೂ ಸುಮ್ಮನೆ ನನಗೆ ಏನೋ ಮಾತಾಡ ನೀನು. ನಾನು ಹೇಳಿದ್ನ ಹೋಗು ನೀನು ಅಂತ? ಊರು ತುಂಬ ಸಾಲ ಮಾಡ್ಬಿಟ್ಟು ನೀನು ನಿನ್ನ ಮಗಳು ಕರ್ಕೊಂಡು ಹೊಂಟೋಗವ, ಅತ್ತಿಂದ ನಾನು ಯಾರ ಜೊತೆ ಕಳಿಸ್ಬಿಡು ಅಂತ ಹೇಳಿದ್ನ? ಎಲ್ಲಿ ಹೋಗಿದ್ದಾಳು? ಬತ್ತಾಳು, ಹೋಗು.
ಬಂದ್ರೆ ಯಾರು ಸೇರ್ಸ್ಕೊಂಡಾರಮ್ಮ? ಯಾರು ಊರೂರ್ ತಿರ್ಕೊಂಡು 2 ತಿಂಗಳಿಂದ ಪತ್ತಿಲ್ದಂಗ ಹೋದವಳನ್ನ ಈಗ ಅದ್ ಯಾರು ಕುಟ ಓಡೋಗಳ ಅಂತ ಅನ್ಸ್ಕೊಂಡವಳನ್ನ ನನ್ನ ಮನೆಯೊಳಗೆ ಸೇರ್ಸ್ಕೊಬಿಟ್ಟನ? ಯಾವ್ದೇ ಕಾರಣಕ್ಕೂ ಇಲ್ಲ, ನನ್ನ ಮನೆಯೊಳಗೆ ಅವ್ಳು ಕಾಲ್ ಹಾಕೋದು ಬೇಡ. ಅವಳು ಸರಿಯಾದ ಕೆಲಸನೇ ಮಾಡೋದಕ್ಕೂ ಬಂದ್ರುವೆ. ಅದಕ್ಕೆ ಹೇಳಕ್ಕೆ ಅಂತಾನೆ ಬಂದಿರೋದು ನಾನು, ಸುಮ್ಮನಲ್ಲ. ಇವತ್ತಿಗೆ ಅವಳಿಗೂ ನಮಗೂ ಋಣ ಮುಗ್ದೋಯ್ತು. ನನ್ನ ಮಗ ಹೆಂಗಮ್ಮ ಬದುಕೋದು, ಹೆಂಗಮ್ಮ ಇದು ಮಾಡೋದು ಇವ್ರಂಗಾದ್ರೆ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಅಷ್ಟ್ ಚೆನ್ನಾಗಿದ್ದ ನಾವು ಮಗಿನ ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಇಷ್ಟು ಕಾತ್ರಕ್ಕಾಗವನೆ. ನಮ್ಗೆ ಬೇಜಾರಿರಕ್ಕಿವ. ನನ್ನ ಮಗ ಅಷ್ಟು ಚೆನ್ನಾಗಿ ಏನು ಬೇಕು ಅದನ್ನೇ ತಂದ್ಕೊಡೋನು. ಬಟ್ಟೆ ಬೇಕು, ಬರೆ ಬೇಕು, ಸಾಮಾನು ಬೇಕು, ಏನು ಏನು ಕಮ್ಮಿ ಮಾಡಿದೆ? ಏನಾರೇ ಮಾಡಿದೆ? 12 20 ತಂದ್ಕೊಡ್ತಿತ್ತಿಲ್ವಾ? ಈಗ ಉರ್ಸಟಿ ಇವಳು ಉಣ್ಕೊಂಡ್ ತಿನ್ಕೊಂಡ್ ನೆಮ್ಮದಿಯಾಗಿ ಇರ್ತಾನೆ ಬಿಟ್ಟು ಯಾವ ಥರ ಆಡ್ಬಿಟ್ಲು ಗೊತ್ತಾ, ಯಾವ ಥರ ಆಡ್ಬಿಟ್ಲು ಅಂತ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಲಿಸ್ತೀನಿ ನಾನು, ಏನು ಅಂತ ತೋರಿಸ್ತೀನಿ. ನನ್ನ ಮಗ ನಾನು ಅಯ್ಯೋ ಬೇಡಕ್ಕಲ್ಲ, ಇವತ್ತಲ್ಲ ನಾಳೆ ಸರಿ ಆಯ್ತಾಳೆ ಸರಿ ಆಯ್ತಾಳೆ ಅಂತ ನಾವು ಸಹಿಸಿ ಸಹಿಸಿ ಸಾಕಾಯ್ತು. ಸಾಲವ ಓದ್ಕೊ ಬಂದ್ರೆ ಯಾರು ಸೇರ್ಸ್ಕೊಂಡವ್ರ ಮನೆಗೆ ಸೇರ್ಸ್ಬಿಡ್ತು. ಮೊನ್ನೆ ದಿವ್ಸ ಮಾತಾಡೀನಿ, ಲೋ ಮಗ ಅಕಸ್ಮಾತ್ ಬಂದ್ರು ಅವಳನ್ನ ಚಿನ್ನಗಿ ಏನು ಮಾತಾಡ್ಬೇಡ ನೀನು, ಸುಮ್ ಸೇರ್ಸ್ಕೊತಾಗೆ ನೀನು ಸಂಗೋ ಪಂಗೋ ಅತ್ತಾಗೆ ಅವಳ ಕಡೆದು ಅದು ಏನಿದೆ ತೀರ್ಸ್ಬಿಟ್ಟು ಕ್ಲಿಯರ್ ಮಾಡಿಸ್ಬಿಟ್ಟು ಇನ್ನೂ ಅವ್ರ ಮನೆ ಕಳಿಸ್ದಂಗೆ ಇರ್ಸ್ಕೊ, ಅವರು ಒಂದು ಸವಸ ಕಳಿಸ್ಬೇಡ ನೀನು ಅಂತ ನಾನು ಮೊನ್ನೆ ದಿವ್ಸ ಗಿಳಿಗಳಂಗೆ ಕುಣಿಸ್ಕೊಂಡು ಹೇಳಿ ನನ್ನ ಮಗನಿಗೆ. ಆಯಿತು ಬಿಡಮ್ಮ, ಯಾವ್ದಾವ ಚೀಟಿ ಕಟ್ಕತೇನಿಲ್ಲ, ಚೀಟಿಲಿ ಎತ್ಕೊಂಡು ನಾನು ತೀರ್ಸ್ಕೊತೀನಿ, ಅವಳು ನೀನು ಎಲ್ಲೂ ಕಳ್ಸೋಕ್ಕಿಲ್ಲ, ಮನೆ ಒಳಗೆ ನಾನು ಗಂಭೀರವಾಗಿ ಇರ್ಸ್ಕೊತೀನಿ ಅಂತ ನನ್ನ ಮಗನೂ ಹಂಗಂದವನೇ. ಹಾಂ, ಒಯ್ದ ಅಲ್ಲಿ ಮಗಿನೂ ಸಾಕಬೇಕು, ತಿರ್ಗವ ತಾನು ಕೆಲ್ಸಕ್ಕೆ ಹೋಗ್ಬೇಕು, ಅಡುಗೆನೂ ಮಾಡ್ಕೋಬೇಕು, ಎಲ್ಲನೂ ಮಾಡ್ತಾ ಕುಂತ ನನ್ನ ಮಗ. ಈ ಮುಂಡೆ ಊರೂರು ತಿರ್ಕೊಂಡು ಇವತ್ತು ಈ ಕೆಲಸ ಮಾಡೋದ್ಲಲ್ಲ, ಜನಗಳು ಹೊಸಿ ಆಡ್ಕೊಂಡಾರ ಹೊಸಿ ಆಡ್ಕೊಂಡಾರ. ನಮಗೇನು ಮಾನ ಮರ್ವದಿಲ್ವ ನಮಗೆ?
ಅಯ್ಯೋ ಓ ತಾಯಿ, ನಿನಗಿದ್ದದೋ ಮಾನ ಅವಳಿಗಿದ್ದದೋ ನನಗೆ ಗೊತ್ತಿಲ್ಲ. ನಾನು ಕಂಡಿದ್ದಾನ ನಿಮ್ಮ ಮಾನವ ಕಂಡಿದ್ದಾನ ಹೇಳು? ನನಗೆ ಅವೆಲ್ಲ ಗೊತ್ತಿಲ್ಲ, ಅವ್ರಿಗೂ ನನಗೂ ಸಂಬಂಧ ಇಲ್ಲ, ಸರಿಯಾ? ನಿನ್ನ ಕಣ್ಮಟ್ಟಿಗೆ ಏನು ಅತ್ತೆ ಅನ್ಕೊಂಡು ಏನು ಬಟ್ಟ ಆಡ್ತಿದ್ಲ, ಏನು ಉಂಡಿಯತ್ತೆ, ಏನು ತಿಂದಿಯತ್ತೆ, ಏನು ಬೇಕತ್ತೆ, ಏನು ಬೇಕಜ್ಜಿ ಅನ್ಕೊಂಡು ಅವಳು ನಿನ್ನ ಸೊಸೆ ಬಟ್ಟ ಆಡ್ತಿದ್ಲು? ಯಾವತ್ತಿಗೂ ಇಲ್ಲ, ಆವತ್ತಿಗೂ ಇಲ್ಲ, ಇವತ್ತಿಗೂ ಇಲ್ಲ, ಯಾವತ್ತೂ ಆಸೆನೂ ಮಾಡಿಲ್ಲ, ಸರಿಯಾ? ನಾನು ಇವತ್ತು ಸರಿಯಾಗ್ಬೋದು, ನಾಳೆ ಸರಿಯಾಗ್ಬೋದು, ನಾಳೆ ಸರಿಯಾಗ್ಬೋದು ಅಂತ ನೋಡಿ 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 ಸಾಕಾಯ್ತು. ನಾನುವೇ ನೋಡಿ ನೋಡಿ ಎಲ್ಲನೂ ಸಾಕಾಗಿ ಅನುಭವಿಸಿ ಈಗ ಸುಮ್ಮ ತೆಪ್ಪಗಿರೋದು ನಾನು, ಸರಿಯಾ? ಸುಮ್ಮನೆ ಯಾಕೆ ಬರೀ ಮಾತು, ಯಾಕವ ಬರೀ ಮಾತು? ಸುಮ್ಮನೆ ನೀನು ಎಷ್ಟು ಹತ್ಕೊಂಡ್ರು ಅಷ್ಟೇ, ನಾನೇನು ಮಾಡಣಿ ಇದ್ರಿಂದ ನಂದೇನು ನೀನೇ ಹೇಳು, ನಂದು ಏನಾರು ತಪ್ಪಿದದ? ಏನಾರು ತಪ್ಪಿದ ತಾಯಿ? ಬೇಕಾದ್ರೆ ತಪ್ಪಿದ್ರೆ ಎಕ್ಕಡ ತಕ ಬಡಿ ಬಡ್ಸ್ಕತ್ತೀನಿ, ಸರಿಯಾ? ನಂದು ಏನು ತಪ್ಪಿಲ್ಲವ, ಇದಕ್ಕೂ ನನಗೂ ಸಂಬಂಧನೂ ಇಲ್ಲ. ಏನಪ್ಪ ಅಂದರೆ ಇವನಿ ನೋಡ್ತೇವನಿ ಕಣ್ಣಲ್ಲಿ ಎಲ್ಲನೂ, ನಿನ್ನ ಸೊಸೆ ಏನು ಸಾಮಾನ್ಯದವಳಲ್ಲ, ನನ್ನ ಚಂದ ನನ್ನ ಮೊಮ್ಮಗಳು ಅಂತ ನಾನು ಯಾವತ್ತೂ ವಹಿಸ್ಕೊಳಕ್ಕಿಲ್ಲ. ಅವಳಿಂದನೇ ಇವತ್ತೊಂದು ಪರಿಸ್ಥಿತಿಗೆ ಅವರು ಸಾಲ ಮಾಡ್ಕೊಂಡು ಊರು ತಿರ್ಗಕ್ಕೆ ನಿನ್ನ ಸೊಸೆನೇ ಕಾರಣ. ಅವಳೇನು ಕುಣಿತಿತ್ತೀರ ಮನೆ ರೆಡಿ ಮಾಡ್ಸೋಕ್ಕೆ? ನನ್ನ ಮನೆಗೆ ಬಂದು ನೋಡ್ಬಿಟ್ಟು ಮನೆ ರೆಡಿ ಮಾಡ್ಸೋಣ ಅಂದ್ಬಿಟ್ಟು ಹೊಟ್ಟೆ ಊರಿಗೆ ಮಾಡಿಸು ಮಾಡಿಸು ಅಂದ್ಬಿಟ್ಟು ಸಾಲ ತೆಗ್ಸಿದ್ಲು ಅವನ ಕೈಲಿ, ಸಾಲ ತೆಗಿಸ್ಬಿಟ್ಟು ಮಾಡಿಸಿದ್ರು. ಇವತ್ತು ಆ ಮನೆಯೊಳಗೆ ನಿಮ್ಮದೇ ಮನೆ ಕಳಕೈತೆಲ್ಲ. ನಾನು ಕೂಡ ಅಡಿ ಚೋಡಿ ಆಡ್ಕೊಂಡು ಅವ್ರು ಮಾಡ್ಕಡೆ ಕೆಲಸ, ಸರಿಯಾ? ನನಗೆ ಏನಾರು ಮಾಡ್ಕೊಳ್ಳಿ ಅವರು, ನನಗೆ ಯಾಕವ ಇವತ್ತಿನ ಕಾಲದಲ್ಲಿ ಒಬ್ರು ಸುದ್ದಿ ಮಾತಾಡಬಾರ್ದು. ನನಗೆ ಯಾರು ಸುದ್ದಿ ಮಾತಾಡೋಕ್ಕೂ ಇಷ್ಟ ಇಲ್ಲ, ಎಲ್ಲವ್ರೆ ಅಂತಲೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಕಣವ ನನಗೆ.
ಹೇಳಾರಿಲ್ವಮ್ಮ? ಹೇಳಾರ ಅವ್ರೆ ಕಣಮ್ಮ, ನಮಗೂ ಜನಗಳು ಮಡಗಿವಿ ನಾವು, ನಮ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಗೊತ್ತು ಗೊತ್ತು. ಅವಳು ಅವನ್ನ ಮೀನಾಕ್ಷಿ ಗಂಡನ ಕಟ್ಕೊ ಹೋಗಿದ್ದಾಳಂತೆ, ಕಟ್ಕೊಂಡು ಹೋಗ್ಲಿ ಕಟ್ಕೊಂಡು ಹೋಗ್ಲಿ ಕಣಮ್ಮ. ಇನ್ನಂತೂ ನಮ್ಮ ಮನೆ ಬಂದ್ಗಿಂದ್ರು ಮಾತ್ರ ಬರ್ರೋ ಸೇವೆನೇ ನನ್ನ ಮಗನಿಗೆ. ನಾನು ಎಲ್ಲರೂ ಅಂತ ನೋಡಿ ಮದುವೆ ಮಾಡ್ತೀನಿ ನಾನು. ಅದು ಯಾರು ಬಂದರು ನಾನು ನೋಡ್ತೀನಿ. ಹೋಯ್ತೀನಿ ಟೇಸನ್ಗೆ, ಟೇಸನಲ್ಲೇ ಮದುವೆ ಆಗಿದ್ದಲ್ವಾ, ಟೇಸನ್ಗೆ ಹೋಗ್ಬಿಟ್ಟು ನೋಡಿ ಸ್ವಾಮಿ ಹಿಂಗೆ ಮಾಡವ್ರೆ, ಹಿಂಗೆ ಓಡೋಗಳೆ, ನಾವು ತಿರ್ಗಾ ಅವಳನ್ನ ಮನೆಯೊಳಗೆ ತಂದು ಹೆಂಗೆ ಕುಣ್ಸ್ಕೊಳ್ಳೋ ಸ್ವಾಮಿ, ಹಿಂಗೆ ಬಿಟ್ಟು ತಿರ್ತಾವಳೆ.
2 ತಿಂಗಳಿಂದ ಮನೆಗೆ ಬಂದಿಲ್ಲ ಅಂತ ಎಲ್ಲ ನೀ ಹೇಳ್ಬಿಟ್ಟು ಬರ್ಸ್ಬಿಟ್ಟು ನನ್ನ ಮಗನಿಗೆ ಎಲ್ಲಿ ಏನು ಮಾಡ್ಬೇಕು ಮಾಡ್ತೀನಿ. ಎಲ್ಲಾರು ಒಂದು ಒಳ್ಳೆ ಕಡೆ ಎಂಟಂದು ಮದುವೆ ಮಾಡ್ತೀನಿ. ನಾನು ಮಾತ್ರ ಇನ್ನು ಇವಳನ್ನ ಯಾವುದೇ ಕಾರಣಕ್ಕೂ ಮನೆ ಒಳಗೆ ಮಾತ್ರ ನಾನು ಸೇರಿಸ್ಕೊಳ್ಳಲ್ಲ ಮಾತ್ರ. ನಾನು ಯಾರು ಏನೇ ಹೇಳ್ಬೋದು, ಯಾರು ಎಷ್ಟೇ ಹೇಳ್ಬೋದು, ಯಾರು ಹೇಳೋದು ನಾನು ಕೇಳೋಕ್ಕೂ ಇಲ್ಲ.
ನೀನು ಸೇರ್ಸ್ಕೊಂಡ್ರೆಷ್ಟು ಬಿಟ್ರೆಷ್ಟಲೇ ಇದಕ್ಕೆ ಊರ್ಮಿಳ ಹಿಂಗೆ ಮಾತಾಡಿ ನೀನು? ನೀನು ಸೇರ್ಸ್ಕೊಂಡ್ರೆಷ್ಟು ಬಿಟ್ರೆಷ್ಟು ನಾನು ಸೇರ್ಸ್ಕವ ಅಂತ ನೀನು ಕಾಲು ಬಿಡ್ತಾ ಇದ್ದಾನೆ. ಇದು ಏನಿಗೆ ಮಾತಾಡಿ ನೀನು? ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಾನು ಬೊಗಳ್ತಾ ಇರೋ ನಾನು. ಇದೊಳೆ ಸರಿ ಆಯ್ತು ನಿಂದೊಳೆಯ. ಸೇರ್ಸ್ಕೊಂಡ್ರೆಷ್ಟು ಬಿಟ್ರೆಷ್ಟು, ಅವಳು ಬಾಳದ್ರೆಷ್ಟು ಬಾಳ್ದಾರಿದ್ರೆ ಎಷ್ಟು. ಇದೊಳೆ ಸರಿ ಆಯ್ತು. ನನ್ನ ತಗ ನಾನು ಸುದ್ದಿ ಬರ್ಬೇಡಿ ಕಣ್ರವ ನಿಮ್ದು ಅಮ್ಮ. ಏನಾರು ಮಾಡ್ಕೋಗಿ ಹೋಗು. ಆಳ್ಸೋನ್ಗ 16 ಜನ ಇರ್ತಿರು, ಆಳ್ಸೋಗು. ಆ ಕೊಟ್ಟೋಗು ನಿನ್ನ ಮಗನಿಗೆ ಆಳಿಸ್ಲಂತೆ. ನಾನೇನು ಮಾಡೋಣಕ್ಕೆ? ನಾನು ಹೇಳ್ಕೊಟ್ಟಿದ್ನ ಓಡೋಗು ನೀನು ಅಂತ? ಏ ನಮ್ಮ ನಮ್ಮ ಮಾತು ಕೇಳಿದ್ರೆ ಚೆನ್ನಾಗೇ ಇರೋರು, ನಮ್ಮ ಮಾತೇನು ಕೇಳಕ್ ಬಂದಿದ್ರೆ? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಸರಿಯೋ ತಪ್ಪು ಅಮ್ಮ, ಅದಕ್ಕೆ ನಿನ್ ಕಿವಿ ಮ್ಯಾಕ ಹಾಕ್ಬೇಕಾಗಿತ್ತು, ಹಾಕಾಕ್ ಬಂದೀವ್ನಿ. ನಾಳೆ ದಿವಸಕ್ಕೆ ಮುಳ್ಳು ಮುಳ್ರಂಗ್ ನಾಟಕ ಆಡಿದ್ರೆ ಇವೆಲ್ಲನೂ ಮರೆ ಮಚ್ಚೋದು ಅಷ್ಟು ಸುಲಭ ಅಲ್ಲ, ಗೊತ್ತಾಗಕ್ಕಿಲ್ಲ ಅಂತ ಅನ್ಕೊಂಡಿದ್ರೆ ಅದಕ್ಕೆ ನಾನು ಮುಂದಾಗೆ ಬಂದು ಹೇಳ್ತಾರೆ, ನಮಗೂ ಗೊತ್ತಾಗದೆ ಓಡೋಗಿರೋ ವಿಷಯ ಅಂತ ತಿಳ್ಕೊಳ್ಳಿ ಅಂದ್ಬಿಟ್ಟು ಹೇಳ್ತಾ ಇರೋದು. ಅವ್ರು ಬಂದ್ರು ನಾವು ಸೇರ್ಸ್ಕೊಳಕ್ಕೂ ಇಲ್ಲ ಕಣಮ್ಮ. ಅದು ಯಾರು ಬಂದವರು, ಅದು ಯಾವ ನ್ಯಾಯಕ್ಕೆ ಸೇರ್ಸೋಳು, ಎಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಕರ್ಕೊ ಹೋದಳು ನಾನು ನೋಡ್ತೀನಿ. ನನಗೂ ಗೊತ್ತು ಎಲ್ಲ ಕಾನೂನು, ನಾನು ಕಂಡಿವ್ನಿ. ಪೊಲೀಸ್ ಸ್ಟೇಷನಲ್ಲೇ ಮಾತಾಡ್ತೀನಿ ನಾನುವೇ.
ಅಯ್ಯೋ ಸರಿ ಕಂದ್ ಬಿಡು, ಮಾತಾಡೋಗು ನಿನ್ನ ಬೇಡ, ಪೊಲೀಸ್ ಸ್ಟೇಷನಲ್ಲಿ ಮಾತಾಡಬೇಡ ಅಂತ ಅಂದ್ರೆ ನಿನ್ನ ಇದೊಳೆ ಸರಿ ಆಯ್ತಲ್ಲ ನಿಂದೊಳೆಯೇ.
ಅಯ್ಯೋ ಸರಿ ಬಿಡಮ್ಮ, ಇಷ್ಟು ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣ. ಯಾವಾಗ ಕಟ್ಕೊಂಡು ನಮ್ಗೇನು, ಯಾವತ್ತು ಕಾಲೆತ್ ಕಡ್ದ್ಲ ಮುಗಿನ ಬಿಟ್ಬಿಟ್ಟು ಅವತ್ತಿಗೆ ಅವ್ರು ನಮಗೂ ಅವಳಿಗೂ ಋಣ ಮುಗೀತು. ಆ ಗುರ್ಸಟ್ ಮುಂಡೆ ಅವಳು ಅದು ಯಾವ ಗಳಿಗೆಲ್ಲಿ ನಮ್ಮ ಮನೆಯೊಳಗೆ ಕಾಲಕ್ಕ ಬಂದು ಬರ್ಬಾರ್ದು ಬಂದ್ಬಿಡ್ತು. ನಾ ಇವತ್ತರ ನಾಳೆ ನಾಳೆ ಸರಿ ಆಯ್ತದೆ, ಸುಮ್ಕಿಲ್ಲ ಮಗ ಸುಮ್ಕಿಲ್ಲ ಮಗ ಅಂತ ನನ್ನ ಮಗನಿಗೆ ಹೇಳ್ಕೊಂಡು ಹೇಳ್ಕೊಂಡು ಬಂದೆ. ಉದ್ದಿನ ಉದ್ದಕ್ಕುವೆ ಹೇಳ್ಕ ಬಂದ್ರುವೆ ಈ ಥರ ಮಾಡ್ಬಿಟ್ಲು. ಮಾಡ್ಲಿ ಮಾಡ್ಲಿ, ಅದು ಯಾವ ಯಾವ ಥರ ಆಡೋಳ ಆಡ್ಲಿ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.